ಇಲ್ಲೆಲ್ಲ ನಿಗೂಢ ನಡೀತವೆ ಅಂತ ಹೇಳಿದ್ವಲ್ಲ ಸಾ, ಅಲ್ಲೇ ಇರೋದು ಸರ್ ಈ ಕೊಳ ಸಾ. ಅಲ್ಲೇ ಅಲ್ಲೇ ಸಾ ಜನ ಸಾಯ್ತಾ ಇರೋದು ಸಾ. ಸಾರ್ ಸಾ ವಾರ ವಾರ ಸಾಯ್ತಾರೆ ಸಾ. ಒಂದೊಂದ್ಸಲಿ ಈ ಹೆಚ್ಚು ಕಮ್ಮಿ ಆದಾಗ ತಿಂಗ್ಳಿಗೆ ಅವರು ಸಾಯ್ತಾ ಇರ್ತಾರೆ ಸಾ. ಬನ್ನಿ ಸಾ, ನಾ ಕರ್ಕೊಯ್ತೀನಿ ಸಾ, ತೋರಿಸ್ತೀನಿ ಬನ್ನಿ ಸಾ, ನೀವೇ ಗಾಬರಿ ಆಗೈತಿ ಸಾರ್. ಸಾ ಬನ್ನಿ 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 ಸಾ, ಬನ್ನಿ ಸಾರ್. ಇಲ್ಲಿ ಕುದುರೆಗಳು ಓಡಾಡ್ತವಂತೆ ಸಾರ್. ರಾತ್ರಿ ಒಳ್ಳೆ ಕುದುರೆ ಶಬ್ದ ಕೇಳುತ್ತಂತೆ ಸಾರ್. ಇದೇ ಮಂಟಪದಲ್ಲಿ ಆ ಸೇನಾಧಿಪತಿ ಬಂದು ಮಲಗ್ತಾನಂತೆ ಸಾರ್. ಸರ್, ನೀವು ಕುದುರೆ ಎಲ್ಲ ಕಡೆನೂ ಸಂಚಾರಕ್ಕೆ ಬೀದಿಗಳಲ್ಲಿ ಕಾಡುಗಳಲ್ಲಿ ಹೋಗೋದು ನೋಡಿದ್ದೀರಾ. ಇಲ್ಲಿ ಮಾತ್ರ ಕುದುರೆ ಈ ಕೊಳದಲ್ಲಿ ಸಂಚಾರಕ್ಕೆ ಹೋಗುತ್ತೆ ಸರ್. ಇದು ಕುದುರೆಗಳೆಲ್ಲ ಎಣ ಆಗಿ ಮೇಲ್ ಬರ್ತವೆ ಸರ್. ಸರ್, ಆ ಸೇನಾಧಿಪತಿ ಈಗಲೂ ಅಲ್ಲೇ ಇರ್ತಾನೆ ಸರ್. ಅಲ್ಲಿ ಸೇನಾಧಿಪತಿ ಅಲ್ಲೇ ಇರ್ತಾನೆ. ಬನ್ನಿ ಸರ್, ತೋರಿಸ್ತೀನಿ. ಸೇನಾಧಿಪತಿ ಮಲಗಿರೋದು ತೋರಿಸ್ತೀನಿ ಬನ್ನಿ ಸರ್. ಇಲ್ಲಿ ನೋಡಿ ಸರ್, ಇವನೇ ಸರ್ ಸೇನಾಧಿಪತಿ. ಸರ್, ಇವರೇ ಈ ಸೇನಾಧಿಪತಿನೇ ಸರ್ ಎಲ್ಲರನ್ನೂ ಹಾಳು ಮಾಡ್ತಾ ಇರೋದು ಸರ್. ಇಲ್ಲಿ ಸರ್ ಕುದುರೆ ಅಂದರೆ ಸರ್, ಕುದುರೆ ಅಂದರೆ ಮನುಷ್ಯರು ಸರ್. ಈ ಕುದುರೆಗಳೇನು ಮಾಡ್ತವೆ, ಈ ಸೇನಾಧಿಪತಿನ ಬಿಡಲ್ಲ ಸರ್ ಇವು. ಈ ಸೇನಾಧಿಪತಿ ಇಲ್ಲಿ Malavalliಲಿ ಬಾರ್ ಅಂತ ಇದೆ ಸರ್, ಆ ಬಾರಲ್ಲಿ ಇರ್ತಾರೆ ಸರ್ ಈ ಸೇನಾಧಿಪತಿ. ಆ ಬಾರಿಂದ ಈ ಸೇನಾಧಿಪತಿ ಕುದುರೆನ ಎಳೀತದೋ ಕುದುರೆ ಸೇನಾಧಿಪತಿನ ಎಳಿತಾನೋ ಗೊತ್ತಿಲ್ಲ ಸರ್. ಹೋಯ್ತಾರೆ ಸರ್ ಜನ ತಗೊಬಂದ್ಬಿಟ್ಟು ಈ ಸೇನಾಧಿಪತಿ ಇವನು ಕುದುರೆನ ಹಾಳು ಮಾಡ್ಬಿಡ್ತಾನೆ ಸರ್. ಈ ಕುದುರೆ ಏನು ಮಾಡ್ತದೆ, ಸೇನಾಧಿಪತಿ ಒಳಗಡೆಗೆ ಹೋದ್ಮೇಲೆ ಆವರಿಸ್ಕೊಬಿಟ್ಟು ಅಲ್ಲಿ ಕೊಳ ಇದೆಯಲ್ಲ ಸರ್, ಆಗಲೇ ತೋರಿಸಿದ್ನಲ್ಲ ಸರ್, ಆ ಕೊಳದಲ್ಲಿ ಕುಣಿದಾಡಕ್ಕೆ ಹೋಯ್ತಾರೆ ಸರ್. ಪಾತಾಳಕ್ಕೆ ಹೋದ ಕುದುರೆ ಮ್ಯಾಕೆ ಎಣ ಆದಮೇಲೆ ಬರ್ತವೆ ಸರ್. ಹಿಂಗೆ ಸರ್ ಸಾಯ್ತಾ ಇರೋದು ಸರ್ ಇಲ್ಲೆಲ್ಲ. ಸರ್, ಸುಮಾರು 1200 ವರ್ಷಗಳ ಹಿಂದೆ ಚೋಳ ಅನ್ನೋ ರಾಜ ಇಲ್ಲಿ ಕಲ್ಯಾಣಿ, ಇಲ್ಲೊಂದು ಗೋಪುರ, ಇಲ್ಲೊಂದು ನಾಗರದೇವರು, ಈ ಥರ ಎಲ್ಲವನ್ನು ಪ್ರಶಾಂತವಾಗಿಟ್ಟು ತುಂಬ ಉಗ್ರವಾಗಿದ್ದಂತಹ ಉಗ್ರ ನರಸಿಂಹ ಸ್ವಾಮಿನ ತಂದು ಇಲ್ಲಿ ಪ್ರಶಾಂತವಾಗಿ ಕೂರಿಸ್ತಾರಂತೆ. ಈಗ ಇದೇ ನೀವೇನು ನೋಡ್ತಾ ಇದ್ದೀರಾ, ಇದೇ ಮಾರೇಹಳ್ಳಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ. ಇದರಿಂದ ಸ್ವಲ್ಪ ದೂರದಲ್ಲೇ ನಿಮ್ಗೆ ಆ ಕಡೆ ನೋಡ್ಬೋದು, ನಿಮಗೆ ಕಲ್ಯಾಣಿ ಕಾಣಿಸುತ್ತೆ. ಇವತ್ತು ಈ ಕಲ್ಯಾಣಿಲಿ ಬಂದು malavalliಯಿಂದ ಕುಡಿದು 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 ಬಂದು ಸಾಯುವಂಥದ್ದೇನಿದೆ ನೀವು ಇಲ್ವಾ? malavalliಲಿ ಬಾರ್ಗಳು ಕುಡಿದು ಸಾಯಿರಿ. ಮದ್ಯಪಾನ ಪ್ರಿಯರೇ, ನಿಮಗೆ ಬಾರೇ ಇದೆ, ಬಾರ್ ಅಂಡ್ ರೆಸ್ಟೋರೆಂಟ್ ಇದೆ ಕುಡಿಯೋಕ್ಕೆ. ಇಂಥ ಪವಿತ್ರ ಕ್ಷೇತ್ರಗಳನ್ನ ಹಾಳು ಮಾಡಬೇಡಿ. ದಯವಿಟ್ಟು ಮದ್ಯಪಾನವನ್ನು ನಿಲ್ಲಿಸಿ. ಇಲ್ಲ ಕುಡಿಲೇಬೇಕು ಅಂದರೆ ಬಾರಲ್ಲಿ ಕುಡಿದು ಸಾಯಿರಿ. ನೀವೇನು ನೋಡಿದ್ರೆ ಹಿಂದೆ ಆ ದೇವಸ್ಥಾನಕ್ಕೆ 1200 ವರ್ಷಗಳ ಇತಿಹಾಸ ಇದೆ. 1200 ವರ್ಷಗಳ ಇತಿಹಾಸ ಇರುವಂಥ ದೇವಸ್ಥಾನಕ್ಕೆ, ಆ ದೇವರಿಗೆ ಅಪಮಾನ ಮಾಡಬೇಡಿ.